Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನವರಾತ್ರಿ ಆರಂಭದ ದಿನದಂದೇ ಗೋಣಿಕೊಪ್ಪ ಬಸ್ ನಿಲ್ದಾಣ ಲೋಕಾರ್ಪಣೆ. ಹೈಟೆಕ್ ಮಾದರಿಯ ಬಸ್ ನಿಲ್ದಾಣ ಯಾವ ರೀತಿ ಇದೆ ಗೊತ್ತಾ? ಕೊಡಗು ಧ್ವನಿಗೆ ಲಭ್ಯವಾದ ಗೋಣಿಕೊಪ್ಪ ಬಸ್ ನಿಲ್ದಾಣದ ತ್ರೀ ಡಿ ಚಿತ್ರಗಳು. ಎಂಎಲ್ಎ ಪೊನ್ನಣ್ಣ ಅವರ ವಿಶೇಷ ಆಸಕ್ತಿಯಿಂದ ನಿರ್ಮಾಣವಾಗುತ್ತಿರುವ ಬಸ್ ನಿಲ್ದಾಣ. ಮೊದಲ ಹಂತದಲ್ಲಿ ಎರಡು ಕೋಟಿ ಅನುದಾನವನ್ನು ಮಂಜೂರು ಮಾಡಿರುವ ಶಾಸಕರು ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿಯೇ ಬಸ್ ನಿಲ್ದಾಣ ಲೋಕಾರ್ಪಣೆ. ನವರಾತ್ರಿ ಆರಂಭದ ದಿನದಂದೇ ಸಚಿವರು ಹಾಗೂ ಗಣ್ಯರ ಆಗಮನ. ನಾಗರಿಕರ ಬಹು ನಿರೀಕ್ಷಿತ ಬಸ್ ನಿಲ್ದಾಣ ಕೆಲವೇ ದಿನಗಳಲ್ಲಿ ಸಾರ್ವಜನಿಕರ ಸೇವೆಗೆ ಲಭ್ಯ. ಕಳೆದ ಹತ್ತು ವರ್ಷದಿಂದ ಬಸ್ ನಿಲ್ದಾಣವಿಲ್ಲದೆ ಪರದಾಡುತ್ತಿದ್ದ ಪ್ರಯಾಣಿಕರು ಮೊದಲ ಬಾರಿಗೆ ಕೊಡಗು ಧ್ವನಿಗೆ ಲಭಿಸಿರುವ ಬಸ್ ನಿಲ್ದಾಣದ ತ್ರೀ ಡಿ ನಕ್ಷೆ. ನವರಾತ್ರಿ ಆರಂಭದ ದಿನದಂದೇ ಗೋಣಿಕೊಪ್ಪ ಬಸ್ ನಿಲ್ದಾಣ ಲೋಕಾರ್ಪಣೆ. ಹೈಟೆಕ್ ಮಾದರಿಯ ಬಸ್ ನಿಲ್ದಾಣ ಯಾವ ರೀತಿ ಇದೆ ಗೊತ್ತಾ? ಕೊಡಗು ಧ್ವನಿಗೆ ಲಭ್ಯವಾದ ಗೋಣಿಕೊಪ್ಪ ಬಸ್ ನಿಲ್ದಾಣದ ತ್ರೀ ಡಿ ಚಿತ್ರಗಳು. ಎಂಎಲ್ಎ ಪೊನ್ನಣ್ಣ ಅವರ ವಿಶೇಷ ಆಸಕ್ತಿಯಿಂದ ನಿರ್ಮಾಣವಾಗುತ್ತಿರುವ ಬಸ್ ನಿಲ್ದಾಣ. ಮೊದಲ ಹಂತದಲ್ಲಿ ಎರಡು ಕೋಟಿ ಅನುದಾನವನ್ನು ಮಂಜೂರು ಮಾಡಿರುವ ಶಾಸಕರು ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿಯೇ ಬಸ್ ನಿಲ್ದಾಣ ಲೋಕಾರ್ಪಣೆ. ನವರಾತ್ರಿ ಆರಂಭದ ದಿನದಂದೇ ಸಚಿವರು ಹಾಗೂ ಗಣ್ಯರ ಆಗಮನ. ನಾಗರಿಕರ ಬಹು ನಿರೀಕ್ಷಿತ ಬಸ್ ನಿಲ್ದಾಣ ಕೆಲವೇ ದಿನಗಳಲ್ಲಿ ಸಾರ್ವಜನಿಕರ ಸೇವೆಗೆ ಲಭ್ಯ. ಕಳೆದ ಹತ್ತು ವರ್ಷದಿಂದ ಬಸ್ ನಿಲ್ದಾಣವಿಲ್ಲದೆ ಪರದಾಡುತ್ತಿದ್ದ ಪ್ರಯಾಣಿಕರು ಮೊದಲ ಬಾರಿಗೆ ಕೊಡಗು ಧ್ವನಿಗೆ ಲಭಿಸಿರುವ ಬಸ್ ನಿಲ್ದಾಣದ ತ್ರೀ ಡಿ ನಕ್ಷೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.